ಯಾರು ನನಗೇನು ತಲೆಕೆಟ್ಟಿದೆಯಾ ಯಾರು ಇದ್ರ ಬಗ್ಗೆ ಪ್ರಸ್ತಾವನೆ ಇದ್ದಾರೆ ಅವ್ರಿಗೆ ತಲೆಕೆಟ್ಟಿದೆ ನಾನು ಇಂಟ್ರೂನಲ್ಲಿ ಏನು ಮಾತಾಡಿದ್ದೀನಿ ಯಾರೋ ಟಿ ವಿ ಏಯ್ಟೀನ್ ಇಂಟ್ರೂನಲ್ಲಿ ಏನು ಮಾತಾಡಿದ್ದೀನಿ ಅದನ್ನು ನೋಡಿ ಬಿ ಜೆ ಪಿಯವ್ರ ಅವ್ರ ಕೈಲಿ ಇಲ್ಲ ನನ್ನ ಸ್ಟ್ಯಾಂಡ್ ಏನಿದೆಯಲ್ಲ ನನ್ನ ಪೊಲಿಟಿಕಲ್ ಸ್ಟ್ಯಾಂಡು ಅದನ್ನು ಅವರು ಬಿ ಜೆ ಪಿ ಅವ್ರ ಕೈಯಲ್ಲಿ ಇಲ್ಲ ಎಲ್ಲಿ ಹೇಳಿದ್ದೀನಿ ಸಂವಿಧಾನ ಇನ್ನು ಅವ್ರ ಪಾರ್ಟಿಯವ್ರು ಹೇಳಿದ್ದು ಸಂವಿಧಾನ ಮಾಡ್ತೀನಿ ಅಂತ ಅವ್ರು ಹೇಳಿದ್ದು ಎಲ್ಲ ಹೇಳಿದ್ದೀನಿ ಸಂವಿಧಾನ ನಾನೇನಾದ್ರೂ ಸಂವಿಧಾನ ಬದಲಾವಣೆ ಮಾಡ್ತೀನಿ ಅಂತ ಹೇಳಿದ್ರೆ ಇವತ್ತೇ ನಾನು ರಾಜಕೀಯದಿಂದ ಬೇಕಾದ್ರೆ ನಿವೃತ್ತಿ ಆಗ್ಬಿಡ್ತೀನಿ ಅವರು ಒಪ್ಕೋತಾರ ಇದನಾ ತಕ್ಷ ನೋಡ್ಲಿ ಅದನ್ನು ಎಲ್ಲಿ ಹೇಳಿದ್ದೀನಿ ನಾನು ನನ್ನ ಸುದ್ದಿ ಎತ್ತಲಿಲ್ಲ ಅಂದರೆ ಡೆಲ್ಲಿ ನನ್ನ ಸುದ್ದಿ ಮಾತಾಡಲಿಲ್ಲ ಅಂತಂದರೆ ಅವ್ರಿಗೆ ನಿದ್ದೆ ಬರುವುದಿಲ್ಲ ಪಾಪ ಅದಕ್ಕೆ ಅವ್ರು ಮಾಡ್ತಾರೆ ಮಾಡಲಿ ಬಿಡಿ ಅಲ್ಲೆಲ್ಲ ತಮಿಳುನಾಡುಗೆ ಕಬ್ಬಾಟ ನಾನು ಕಾಯ್ಕೊಂಡಿದ್ದೆ ಕಬ್ಬಾಟ ನೋಡೋಣ ಅಂತ ಬರೀ ನಿಮ್ಮ ಮೈಕ್ ಮಾತ್ರ ಕಾಣ್ತಾ ಇತ್ತು ನನಗೆ ಕಪ್ಪದಾಗಿ ಬಾವುಟ ಅಂತೂ ಕಾಣಲಿಲ್ಲ ಅವೆಲ್ಲ ಸುಳ್ಳು ಅವೆಲ್ಲ ಅವೆಲ್ಲ ಏನು ಹೇಳ್ತಾ ಇದ್ದಾರೆ ಅದರಲ್ಲಿ ಯಾವ ಅರ್ಥವೂ ಇಲ್ಲ ಅವ್ರಿಗೆ ತಡ್ಕೊಳಕ್ಕಾಗಲಿಲ್ಲ ನಾನು ನಾನು ಇವತ್ತು ಐ ಆಮ್ ಟೆಲಿಂಗ್ ಟು ಆಲ್ ಮೈ ಫ್ರೆಂಡ್ಸ್ ಮೀಡಿಯಾ ಫ್ರೆಂಡ್ಸ್ ಆ್ಯಂಡ್ ಪೊಲಿಟಿಕಲ್ ಫ್ರೆಂಡ್ಸ್ ಯು ಪ್ಲೀಸ್ ವಾಚ್ ದಿ ಎಂಟೈರ್ ಇಂಟ್ರೂ ವಾಟ್ ಹ್ಯಾವ್ ಸ್ಪೋಕನ್ ಆನ್ ದ ಡೇ ಫ್ರಮ್ ಸ್ಟಾರ್ಟಿಂಗ್ ಟು ದಿ ಎಂಡ್ ದೆ ಕಾರ್ಡ್ ಡೈಜೆಸ್ಟ್ ವಾಟ್ ಹ್ಯಾವ್ ಸ್ಪೋಕನ್ ಐ ಹವ್ ಸ್ಪೋಕನ್ ದಿ ಟ್ರೂತ್ ವಾಟ್ ಎವರ್ ಇಸ್ ದೇರ್ ಐ ಆಮ್ ನಾಟ್ ರೆಡಿ ಟು ಇಫ್ ಎನಿಥಿಂಗ್ ಇಸ್ ದೇರ್ ಔಡ್ ಅಕ್ಸೆಪ್ಟೆಡ್ ಇಟ್ ಹಂಗೆ ನಾನು ಏನಾದ್ರು ಹೇಳಿದ್ರೆ ಒಪ್ಕೊಳ್ತಿದ್ದೆ ನಾನು ಏನು ಸಂವಿಧಾನದ ಬಗ್ಗೆ ನಾವೇ ಸಂವಿಧಾನ ನಮ್ಮ ಪಾರ್ಟಿ ರೀ ಸಂವಿಧಾನದ ರಕ್ಷಣೆ ಮಾಡೋಕ್ಕೆ ಮಾಡಿರೋದು ಸಂವಿಧಾನದಲ್ಲಿ ಮಾಡ್ತಿರೋದು ಸುಮ್ಮನೆ ನಾ ಇನ್ಗೆಲ್ಲ ಸ್ಟೇಟ್ ಏನೋ ಬೇರೆ ಇಶ್ಯೂನ ಡಿವೇಟ್ ಮಾಡೋಕ್ಕೆ ಹೋಗ್ಬಿಟ್ಟು ಪಾರ್ಲಿಮೆಂಟಲ್ಲಿ ಗೆದ್ದು ಗಲಾಟೆ ಮಾಡಿಬಿಟ್ರೆ ಯಾರು ಕೇಳ್ತಾರೆ ನಮ್ಮ ಲೀಡರ್ಸ್ ಏನು ದಡ್ರಾ ನಮ್ಮ ಲೀಡರ್ಸು ನಾನೇನು ಸ್ಟೇಟ್ಮೆಂಟ್ ಮಾಡಿದ್ದೀನಿ ನಿಜನ ಸುಳ್ಳು ಅಂತೆಲ್ಲ ತೆಗ್ದು ನೋಡಿದ್ದಾರೆ ನಾನು ನೋಡಿದ್ದೀನಿ ನೀವು ಬೇಕಾದ್ರೆ ಹಾಕೊಂಡು ರಿಪ್ಲೇ ಮಾಡಿ ಯಾರೋ ಹೇಳಿದ್ ಮುಖ್ಯ ಅಲ್ಲ ನೀವು ಹಾಕೊಂಡು ರಿಪ್ಲೇ ಮಾಡಿ